ಶ್ರೀ ಮಹಾಲಕ್ಷ್ಮಿಯ ಕಟಾಕ್ಷಕ್ಕಾಗಿ ನಾವು ಕನಕಧಾರಾ ಸ್ತೋತ್ರವನ್ನು ಕಲಿತಾ ಇದ್ದೀವಿ. ಈಗಾಗಲೇ 4 ಶ್ಲೋಕಗಳನ್ನು ಕಲ್ತಿದ್ದೀವಿ. ಈಗ 5ನೇ ಶ್ಲೋಕ. ಬಾಹ್ವಂತರೇ ಮಧುಜಿತ, ಬಾಹ್ವಂತರೇ ಮಧುಜಿತ ಶ್ರಿತಕೌಸ್ತುಭೇಯ, ಶ್ರಿತಕೌಸ್ತುಭೇಯ. ಬಾಹ್ವಂತರೇ ಮಧುಜಿತ ಶ್ರಿತಕೌಸ್ತುಭೇಯ ಹಾರಾವಲೀವ ಹಾರಾವಲೀವ ಹರಿನೀಲಮಯಿ ವಿಭಾತಿ, ಹಾರಾವಲೀವ ಹರಿನೀಲಮಯಿ ವಿಭಾತಿ. ಬಾಹ್ವಂತರೇ ಮಧುಜಿತ ಶ್ರಿತಕೌಸ್ತುಭೇಯ ಹಾರಾವಲೀವ ಹರಿನೀಲಮಯಿ ವಿಭಾತಿ. ಕಾಮಪ್ರದ ಭಗವತೋಪಿ, ಕಾಮಪ್ರದ ಭಗವತೋಪಿ ಕಟಾಕ್ಷಮಾಲ, ಕಟಾಕ್ಷಮಾಲ. ಕಾಮಪ್ರದ ಭಗವತೋಪಿ ಕಟಾಕ್ಷಮಾಲ ಕಲ್ಯಾಣಮಾವಹತು ಮೇ, ಕಲ್ಯಾಣಮಾವಹತು ಮೇ ಕಮಲಾಲಯಾಯಾಃ, ಕಮಲಾಲಯಾಯಾಃ. ಕಾಮಪ್ರದ ಭಗವತೋಪಿ ಕಟಾಕ್ಷಮಾಲ ಕಲ್ಯಾಣಮಾವಹತು ಮೇ ಕಮಲಾಲಯಾಯಾಃ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಬಾಹ್ವಂತರೇ ಮಧುಜಿತಶ್ರಿತಕೌಸ್ತುಭೇ ಯ ಹಾರಾವಲೀವ ಹರಿನೀಲಮಯಿ ವಿಭಾತಿ. ಕಾಮಪ್ರದ ಭಗವತೋಪಿ ಕಟಾಕ್ಷಮಾಲ ಕಲ್ಯಾಣಮಾವಹತು ಮೇ ಕಮಲಾಲಯಾಯಾಃ.
ಇದರರ್ಥ ಮಧುಸೂದನನಾದ ವಿಷ್ಣುವಿನ ತೋಳುಗಳ ನಡುವೆ ಕೌಸ್ತುಭ ಮಣಿ ರತ್ನ ಇದೆ, ಅಂದರೆ ಆ ಎರಡು ತೋಳುಗಳ ಮಧ್ಯದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಈ ಕೌಸ್ತುಭ ರತ್ನ ಹಸಿರು ಮಿಶ್ರವಾದ ಎರಡು ನೀಲ ಮಣಿಗಳನ್ನು ಉಳ್ಳಿದೆ, ಅಂದರೆ ನೀಲ ಮಣಿಗಳು ಇದೆ. ಈ ರೀತಿಯ ಕೌಸ್ತುಭ ರತ್ನ ಎರಡು ನೀಲ ಮಣಿಗಳನ್ನು ಹೊಂದಿ ಯಾವ ರೀತಿ ಪಳಪಳ ಅಂತ ಹೊಳಿತಾ ಇದೆಯೋ, ಮತ್ತೆ ಭಗವಂತನ ಮತ್ತೆ ಕಮಲವಾಸಿನಿಯಾದ ದೇವಿಯ ಕುಡಿಗಣ್ಣುಗಳಿದೆಯಲ್ವ, ಅದು ಹಾಗೆ ಹೊಳಿತಾ ಇದೆಯಂತೆ. ಅಂದರೆ ದೇವಿಯ ಕಣ್ಣುಗಳನ್ನು ಈ ಮಧುಸೂದನ ಎದೆಯಲ್ಲಿ ಹಾಕ್ಕೊಂಡಿದ್ದಾನಲ್ಲ ಕೌಸ್ತುಭ ರತ್ನ ವಿಷ್ಣು, ಆ ರತ್ನ ಹೇಗೆ ಎರಡು ನೀಲಮಣಿ ಅಂದರೆ ಕಪ್ಪು ಕಲ್ಲರು, ಒಂದಿಷ್ಟು ಬ್ಲೂ ಇಶು ಕಪ್ಪು ಕಲ್ಲರು ನೀಲಮಣಿ ಅಂದರೆ, ಆ ಎರಡು ನೀಲಮಣಿ ಯಾವ ಥರ ಹೊಳಿತಾ ಇದೆ ಆ ರೀತಿ ದೇವಿಯ ಕಣ್ಣುಗಳು ಹೊಳಿತಾ ಇದೆಯಂತೆ. ಆ ಥರ ಒಂದು ಹೊಳೆಯುವಂಥ ಕಣ್ಣುಗಳು, ತಾಯಿಯ ಹೊಳೆಯುವಂಥ ಕಣ್ಣುಗಳು ಭಕ್ತರಿಗೆ ಒಂದು ಇಷ್ಟಾರ್ಥವನ್ನು ನೀಡುವಂಥ ಕಣ್ಣುಗಳಾಗಿದೆ. ಇಂತಹ ಒಂದು ಇಷ್ಟಾರ್ಥಪ್ರದವಾಗಿ ಶೋಭಿಸುವಂಥ ಕಣ್ಣುಗಳು ನನಗೆ ಯಾವಾಗಲೂ ಕಲ್ಯಾಣವನ್ನು ಉಂಟು ಮಾಡಲಿ ಅಂತ ಈ ಶ್ಲೋಕದ ಅರ್ಥ.